ಡಿಸೆಂಬರ್ ತಿಂಗಳ ಎರಡು ಸಾವಿರ ರೂಪಾಯಿ ಬಿಡುಗಡೆ ಡೇಟ್ ಫಿಕ್ಸ್. ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಕೊಟ್ಟ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಹೌದು, ಗೃಹಲಕ್ಷ್ಮಿ ಹಣ ಬಿಡುಗಡೆಯಾಗದ ಹಿನ್ನೆಲೆ ಸ್ಪಷ್ಟನೆ ನೀಡಿರುವ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಯೋಜನೆ ಜಾರಿಯಾಗಿ ಒಂದು ತಿಂಗಳು ಒಳಗೆ ಒಂದು ಕೋಟಿಗೂ ಅಧಿಕ ಮಹಿಳೆಯರಿಗೆ ಹಣ ಸಿಕ್ಕಿದೆ. ಇದುವರೆಗೂ ಒಂದು ಕೋಟಿದ ಹದಿನೇಳು ಲಕ್ಷ ಮಹಿಳೆಯರಿಗೆ ಹಣ ಬಿಡುಗಡೆಯಾಗಬೇಕಾಗಿದೆ. ಜನವರಿ ಐದರ ಬಳಿಕ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಸಣ್ಣ ಪುಟ್ಟ ವ್ಯತ್ಯಾಸ ಆಗುತ್ತೆ, ಅರ್ಜಿಗಳಲ್ಲಿ ನ್ಯೂನ್ಯತೆ ಇದೆ, ಸರಿ ಹೋಗುತ್ತೆ, ಬೇರೆ ಬೇರೆ ಅಕೌಂಟ್ಗೆ ಹೋಗಿರುತ್ತೆ, ಸರಿಯಾಗುತ್ತೆ ಎಂದು ತಿಳಿಸಿದ್ದರು. ಹೌದು, ಒಂದೂವರೆಯಿಂದ ಎರಡು ಲಕ್ಷ ಮಂದಿಗೆ ಮಾತ್ರ ಹಣ ಇದುವರೆಗೂ ಸಂದಾಯ ಆಗಿಲ್ಲ. ಆದ್ದರಿಂದ ನೀವು ಇದನ್ನ ಮಾತ್ರ ನೋಡಬಾರದು. ಇದುವರೆಗೂ ಒಂದು ಕೋಟಿದ ಹದಿನೇಳು ಲಕ್ಷ ಮಹಿಳೆಯರ ಖಾತೆಗೆ ಹಣ ಸಂದಾಯ ಆಗಿದೆ. ಡಿಸೆಂಬರ್ ತಿಂಗಳ ಹಣ ಜನವರಿ ಐದರಿಂದ ಖಾತೆಗಳಿಗೆ ಸಂದಾಯ ಆಗುತ್ತೆ. ಈಗಾಗಲೇ ನವೆಂಬರ್ ತಿಂಗಳ ಹಣ ಬಿಡುಗಡೆಯಾಗಿದೆ. ರಾಜ್ಯ ಸರ್ಕಾರ ಜನರಿಗೆ ನೀಡುತ್ತಿರುವ ಬಹುದೊಡ್ಡ ಯೋಜನೆ ಇದು. ಇದರಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಆಗುತ್ತೆ. ಇದಕ್ಕೆ ಪರಿಹಾರ ಕಂಡುಕೊಳ್ಳುವ ಕಾರ್ಯವನ್ನ ಇಲಾಖೆ ಮಾಡುತ್ತಿದೆ. ಇನ್ನು ಕೆಲವರಿಗೆ ಹಣ ಬರುತ್ತಿದೆ, ಆದರೆ ಅವರು ಬ್ಯಾಂಕುಗಳಲ್ಲಿ ಸಾಲ ತೆಗೆದುಕೊಂಡಿರುವ ಖಾತೆಗಳಿಗೆ ಹಣ ಸಂದಾಯ ಆಗ್ತಿದೆ. ಅರ್ಜಿದಾರರ ಸಲ್ಲಿಕೆ ಮಾಡಿರುವ ವೇಳೆ ಇರುವ ನ್ಯೂನತೆಗಳಿಂದ ಹಣ ಕೆಲವರಿಗೆ ಸಂದಾಯ ಆಗಿಲ್ಲ ಅಷ್ಟೇ ಎಂದು ಸ್ಪಷ್ಟನೆ ನೀಡಿದ್ದರು. ದಾವಣಗೆರೆಯಲ್ಲಿ ಹಿಜಾಬ್ ಪರ ಬ್ಯಾಟಿಂಗ್ ಮಾಡಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಬಸವಣ್ಣನವರ ಸಮಾಜ ನಮ್ಮದು, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎಂದು ಇರುವಂತವರು. ನಿನ್ನೆ ಮೊನ್ನೆಯಿಂದ ವಿದ್ಯಾರ್ಥಿನಿಯರು ಹಿಜಾಬ್ ಹಾಕಿಕೊಂಡು ಬಂದಿಲ್ಲ. ಹೊಸ ಕಾನೂನು ತಂದು ಜನರಲ್ಲಿ ಒಡಕು ಮೂಡಿಸೋದು ಬೇಡ. ನಾನು ಕೂಡ ಕೇಸರಿ ಶಾಲು ನಾನು ಕೂಡ ಹಾಕುತ್ತೇನೆ, ಆದರೆ ಇದನ್ನು ವಿದ್ಯಾರ್ಥಿಗಳಿಗೆ ತುಂಬಿ ಕೆರಳಿಸೋದು ಬೇಡ. ಸ್ವತಂತ್ರವಾಗಿ ಊಟ, ಬಟ್ಟೆ, ಭಾಷೆ ಹಕ್ಕು ನಮ್ಮದಾಗಿದೆ. ಯಾವ ಬಟ್ಟೆ ಹಾಕಬೇಕು ಎಂಬ ಸ್ವಾತಂತ್ರ್ಯ ನಮಗೆ ಇದೆ. ರಾಜಕಾರಣ ಯಾಕೆ ಇರೋದು ಒಗ್ಗೂಡಿಸಲು, ಆದರೆ ಬಿಜೆಪಿಯವರು ಸಮಾಜವನ್ನ ಕೆರಳಿಸುವಂತೆ ಮಾಡುತ್ತಿದೆ ಎಂದು ಟೀಕಿಸಿದರು.